ಎಲ್ಲರಿಗೂ ನಮಸ್ಕಾರ. Welcome back to my YouTube channel Usha P Kannada vlogs. ನೀವು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗ ಸದ್ಯಕ್ಕೆ ವಾಕ್ ಬಂದಿದ್ವಿ, ವಾಕ್ ಮುಗಿಸ್ಕೊಂಡು ಮನೆಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ನಾ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬಂದು ಮನೆಗೆ ಬಂದು ಸ್ವಲ್ಪ ಟೀ ಕುಡಿದು ಕುತ್ಕೊಂಡಿದ್ದೀನಿ. ಈಗ ಗೊತ್ತಲ್ವ, ಇವತ್ತು ಹೋಳಿಗೆ ಮಾಡಿ ಕಟ್ಟಿನ ಸಾರು ಮಾಡೋಕ್ಕೆ ನನಗೆ ಹೆಲ್ಪ್ ಮಾಡೋಕ್ಕೆ ರಂಜಿತಾ ಅವ್ರು ಬಂದಿದ್ದಾರೆ. ನಮಗಷ್ಟು ಯಾವಾಗೂ ಮಾಡಿಲ್ಲ, ಫಸ್ಟ್ ಟೈಮ್ ಹೋಳಿಗೆ. ಫಸ್ಟು ಒಂದು ಸತಿ ಮಾಡಿದ್ದೆ ಹೋಳಿಗೆನ. ಅವತ್ತು ಏನಾಗಿತ್ತು ಅಂದರೆ ಮೈದಾ ಹಿಟ್ಟು ಸ್ವಲ್ಪ ಜಾಸ್ತಿ ಆಗಿತ್ತು, ಹೂರಣ ಕಡಿಮೆ ಆಗಿತ್ತು. ಅದನ್ನ ತಲೆಯಲ್ಲಿ ಇಟ್ಕೊಂಡು ಇವತ್ತು ಟ್ರೈ ಮಾಡೋಣ, ಹೇಗೆ ಬರುತ್ತೆ ಏನು ನೋಡೋಣ. ಎಲ್ಲ ಅಡುಗೆ ಮಾಡಿ ದೇವ್ರಿಗೆ ಎಡೆ ಇಡಬೇಕು. ಇವತ್ತು ಮಂಗಳವಾರ, ಫಸ್ಟ್ ಪೂಜೆ ಮಾಡ್ಕೋಬೇಕು. ಪೂಜೆ ಮಾಡ್ಕೊಂಡು ಆಮೇಲೆ ದೇವ್ರಿಗೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ವ್ಲಾಗ್ ಕಂಟಿನ್ಯೂ ಆಗಿರುತ್ತೆ, ಪ್ಲೀಸ್ ವ್ಲಾಗ್ನ ಕೊನೆ ತನಕ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome to my YouTube channel Usha Kannada vlogs. So first ಮನೆಗೆ ಬಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಅಪ್ಲೋಡ್ಗೆ ಇಟ್ಟಿದ್ದೆ. ಅಲ್ಲೇ ವಾಕ್ ಹೋಗ್ಬೇಕಾದ್ರೆ ಎರಡು ವೀಡಿಯೋ ಅಪ್ಲೋಡ್ ಆಗಿತ್ತು. ಬಟ್ ಮಿನಿ ವ್ಲಾಗ್ನ ಮತ್ತೆ ಎಡಿಟ್ ಮಾಡಿ ಇವಾಗ ಹಾಕಿದ್ದೀನಿ ನೋಡಿ. ಇನ್ನೂ ಯಾರ್ಯಾರು ನೋಡಿಲ್ಲ ವೀಡಿಯೋಸ್ ನೋಡಿ ಕಮೆಂಟ್ ಮಾಡಿ. ಅದಾದಮೇಲೆ ಇವಾಗ ಮನೆಯಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಅಡುಗೆ ಮಾಡಬೇಕು. ಸೊ ರಂಜಿತಾ ಉಪ್ಪಿಟ್ಟಿಗೆ ಹೆಚ್ಚು ಹೆಚ್ಚು ಕೊಡ್ತಿದ್ದಾಳೆ. ಅಷ್ಟರಲ್ಲೇ ಕಸ ಹೊಡೆದು ನೆಲ ಒರೆಸಿ ಪಾತ್ರೆ ಗೀತ್ರೆ ಎಲ್ಲ ವಾಶ್ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಸ್ನಾನಕ್ಕೆ ನೀರು ಇಟ್ಕೊತೀನಿ.
ಎಲ್ಲ ಖಾಲಿ ಆದ್ಮೇಲೆ
ಎಲ್ಲ ಖಾಲಿ ಆದಮೇಲೆ ಸೊ ನಾಷ್ಟ ಮಾಡ್ಕೊಂಡ್ವಿ. ಉಪ್ಪಿಟ್ಟಾಗಕ್ಕೆ ಮುಂಚೆನೇ ಗ್ಯಾಸ್ ಕೆಲ ಸಿಲಿಂಡ್ರ್ ಖಾಲಿ ಆಗಿಬಿಡ್ತು. ಪುಣ್ಯಕ್ಕೆ ಉಪ್ಪಿಟ್ಟಾಗಿತ್ತು, ಹಾಗಾಗಿ ನಾಷ್ಟ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಸ್ವಲ್ಪ ನಮ್ಮ ಮಮ್ಮಿ ಬರೋ ಬಂದಮೇಲೆ ಹಚ್ಚೋದವರು, ನನಗಂತೂ ಹಚ್ಚಕ್ಕೆ ಬರಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿಕೊಂಡು ಅವ್ರು ಬರೋ ಅಷ್ಟರಲ್ಲಿ ಸ್ವಲ್ಪ ಬೇಳೆ ಬೇಯಕ್ಕಿಡೋಕ್ಕೂ ಆಗಲ್ಲ, ಯಾಕಂದ್ರೆ ಸಿಲಿಂಡ್ರ್ ಖಾಲಿಯಾಗಿದೆ. ಸ್ವಲ್ಪ ಮೈದಾ ಹಿಟ್ಟೆಲ್ಲ ನೆ ಕಲಸಿಟ್ರೆ ನೆನೆಯುತ್ತೆ. ಹಾಗಾಗಿ ಎಷ್ಟು ಪುಣ್ಯ ಉಪ್ಪಿಟ್ಟಾಗಿದೆ. ಉಪ್ಪಿಟ್ಟಾಗಿದ್ದಕ್ಕೆ ಸ್ವಲ್ಪ ಏನೋ ನಾಷ್ಟ ಮಾಡೋಕ್ಕಾಯ್ತಿಲ್ಲ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗೋದು.
ಸೊ ನನಗೆ ಬೆಳಗ್ಗೆ ಮಾಡಿಕೊಂಡ್ರೆ ಪೂಜೆ ನನಗೆ ಸಾಯಂಕಾಲ ಕೆಲಸಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಆದಷ್ಟು ಬೆಳಗ್ಗೆ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸತಿ ಈವ್ನಿಂಗ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇವತ್ತು ಸ್ವಲ್ಪ ದಾಸವಾಳ ಹೂವು ಎಲ್ಲ ಇದ್ವು, ಚೆಂಡು ಹೂವು ಮತ್ತು ದಾಸವಾಳ ಹೂವು ಎರಡೂ ಮಿಕ್ಸ್ ಮಾಡಿ ನಾನು ದೇವರಿಗೆ ಪೂಜೆ ಮಾಡೋಣ ಅಂತ ಇಟ್ಟೆ. ಎಷ್ಟು ಚೆನ್ನಾಗಿ ಕಾಣಿಸ್ತೆ ಅಂದರೆ ಚೆಂಡು ಹೂವು ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ತುಂಬ ಲಕ್ಷಣವಾಗಿ. ಕೆಲವೊಂದು ಸತಿ ನನ್ನ ನೆನೆಸ್ಕೊಂಡು ನನಗೆ ನಗು ಬರುತ್ತೆ. ನಾನು ಎಷ್ಟು ಹೆದರ್ತೀನಿ ಅಂದರೆ ಈ ಪಲ್ಲಿ ಜಿರಳೆಗೆ. ಹೆಣ್ಮಕ್ಳಿಗೆ ಏನಪ್ಪ ಎಂತೆಂಥ ದೊಡ್ಡ ದೊಡ್ಡವ್ರಿಗೂ ಹೆದ್ರಲ್ಲ ನಾವು. ಅಂದರೆ ನಾನು ದೊಡ್ಡ ದೊಡ್ಡವ್ರಂದರೆ ಆ ಒಂದು ಆನೆ ಬಂದ್ರೂ ಸ್ವಲ್ಪ ಹೆದ್ರೋದು ಡೌಟೇ. ಆ ಪಲ್ಲಿಗೆ ಹೆದರ್ತೀವಿ ಅಂದ್ರೆ ನಾನು ಹೂ ಇಟ್ಟಿದ್ದೀನಿ. ಹೂವನ್ನ ಅಂದರೆ ನಾನೇನು ಅಂದ್ಕೊಂಡೆ, ಚೆಂಡು ಹೂ ಇಟ್ ಇಡ್ ಇಡಬೇಕಾದ್ರೆ ಅದು ಕರೆಕ್ಟಾಗಿ ಕೂತ್ಕೊತಾ ಇರಲಿಲ್ಲ. ನನಗೆ ಮೇಲ್ಗಡೆ ಸಿಗಲ್ಲ, ಫೋಟೋದ ಮೇಲೆ ಇಡ ಇಡೋಣ ಅಂದರೂ ಸಿಗಲ್ಲ. ಆಮೇಲೆ ಆ ಫೋಟೋದ ಮೇಲೆ ಇಡೋಕ್ಕೂ ಆಗಲ್ಲ, ಯಾಕಂದರೆ ನಾನು ಆಲ್ರೆಡಿ ಚೇರ್ ಮೇಲೆ ಹತ್ತಿ ಹಚ್ತಾ ಇದ್ದೀನಿ. ಆಮೇಲೆ ಎಷ್ಟು ಚೇರ್ ಹಾಕಿದ್ರೂ ಅದು ನನಗೆ ಸಿಗಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಕೆಳಗಡೆ ಫೋಟೋದ ಕೆಳಗಡೆನೇ ಹೂವು ಜಾಸ್ತಿ ಇಡೋದು ಇಟ್ಟರೆ. ಇದು ನಮ್ಮ ಮನೆ ದೇವರು ಎಲ್ಲ ಕರೆಕ್ಟಾಗಿ ಇಟ್ಟಿದ್ದೀನಿ, ದೇವ್ರದ್ದೆಲ್ಲ ಮಾಡಿದೆ. ಹೂ ಇಟ್ಟು ಅದು ನನಗೆ ಹೂವು ಕುತ್ಕೊತಾ ಇರಲಿಲ್ಲ ಅಲ್ಲಿ. ಅದಕ್ಕೆ ಸ್ವಲ್ಪ ಫೋಟೋನ ಹಿಂಗೆ ಅಲ್ಲಾಡಿಸ್ತಿದ್ದೆ. ಆ ಹೂವು ನನ್ನ ಮೇಲೆ ಬಿದ್ದುಬಿಡ್ತು, ಎಲ್ಲಿ ಪಲ್ಲಿ ಬಿದ್ದುಬಿಡ್ತು ಅಂತ ಒಂದು ಸೆಕೆಂಡ್ ಫುಲ್ಲು ಗಾಬರಿ ಅಂದರೆ ಗಾಬರಿ ಆಗೋದೆ. ಅದೇ ಬಿದ್ದುಬಿಡ್ತು, ಪಲ್ಲಿನೇ ಬಿದ್ದುಬಿಡ್ತು ಅಂತ ಅಂದ್ಕೊಂಬಿಟ್ಟೆ ನಾನು, ಹೆದ್ರ್ಕೊಂಬಿಟ್ಟೆ. ಎಲ್ಲ ಕಡೆ ಹುಡ್ಕಾಡ್ದೆ. ಆಮೇಲೆ ವಿಡಿಯೋ ನೋಡಿದೆ, ಮಾಡಿರೋ ವಿಡಿಯೋದಲ್ಲಿ ಇತ್ತು ಅದು ಪಲ್ಲಿ ಎಲ್ಲ ಹೂ ಬಿದ್ದಿರೋದು ಅಂತ. ವಿಡಿಯೋ ನೋಡಿದ್ಮೇಲೆ ಕನ್ಫರ್ಮೇಷನ್ ಆಯಿತು. ಅಲ್ಲಿ ತನಕನೂ ಒಂಥರ ಭಯ ನನಗೆ, ಮತ್ತೇನಪ್ಪ ಇದು ಪಲ್ಲಿ ಬಿದ್ದುಬಿಡ್ತಲ್ಲ ಅಂತ ಭಯ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಯಾರ್ಯಾರಿಗೆ ಹಿಂಗೆಲ್ಲ ಅನುಭವ ಆಗಿದೆ? ನಂಗೆ ಸುಮಾರು ಸತಿ ಆಗಿದೆ. ದೇವ್ರ ಕೋಣೆಯಲ್ಲಿ ಪೂಜೆ ಮಾಡ್ತಿರ್ಬೇಕು, ಪೂಜೆ ಫೋಟೋ ಹಿಂದ್ಗಡೆನೇ ಪಲ್ಲಿ ಇದ್ಬಿಡುತ್ತೆ. ಎಷ್ಟೋ ಸತಿ ಮೈ ಮೇಲೆ ಬಿದ್ದು ಹೋಗಿರೋದುಂಟು. ಹಾಗಾಗಿ ಸ್ವಲ್ಪ ಭಯ ನನಗೆ. ರಾಟಿ ಅಥವಾ ನಮ್ಮನೇಲಿ ಏನಿದೆ ಒಂದು ಸಣ್ಣ ಪುಟ್ಟ ರಾಟಿ ಮತ್ತು ಗ್ಯಾಸ್ ಸಿಲಿಂಡರು, ಆಮೇಲೆ ಎಕ್ಕೆ ಗಿಡ, ಇದು ಸಣ್ಣ ಪುಟ್ಟ ಮಂಗಳವಾರ ಶುಕ್ರವಾರ ಮಾಡ್ತೀನಿ. ಕೆಲವೊಂದು ಟೈಮ್ ಮಾಡೋಕ್ಕಾಗಲ್ಲ, ಕೆಲವೊಂದು ಸತಿ ಮಾಡ್ತೀನಿ. ಎಲ್ಲ ಒರೆಸಿದ್ದೇ ಇತ್ತು ಮತ್ತು ಸಣ್ಣ ಪುಟ್ಟ ಉಪ್ಪಿಟ್ಟೊಂದು ಮಾಡ್ಕೊಂಡಿದ್ವಲ್ಲ, ಹಾಗಾಗಿ ಸ್ವಲ್ಪ ಇದಾಗಿದೆ ಅಷ್ಟೇ. ಪೂಜೆ ಹೇಗೆ ಮಾಡಿದ್ದೀನಿ ಅಂತ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಕಮೆಂಟ್ ಮಾಡಿ. ಆ್ಯಂಡ್ ಯಾರು ಕಮೆಂಟ್ಸ್ ಮಾಡ್ತಿಲ್ಲ, ಕಮೆಂಟ್ಸ್ ಮಾಡಿ, ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ತಿಳಿಸಿ, ಅದೇ ನನಗೆ ಖುಷಿ.
ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಆ್ಯಂಡ್ ನಮ್ಮ ಮನೇಲಿ ಯಾರೂ ಇರಲಿಲ್ಲ, ಹಾಗಾಗಿ ನಾವು ದೇವ್ರ ಎಡೆಗೆ ಎಷ್ಟಾಗುತ್ತೋ ಮತ್ತು ನಮ್ಮ ಮಮ್ಮಿಗೊಂದು ನಾಲ್ಕಾದರೆ ಸಾಕು ಸಾಕು. ನಾನು ತಿನ್ನಲ್ಲ, ನಾನು ಹೋಳಿಗೆ ಸ್ವೀಟ್ಸ್ ಜಾಸ್ತಿ ಇಷ್ಟ ಆಗಲ್ಲ ನನಗೆ. ಆದರೆ ಮತ್ತು ಪ್ರಸಾದ ಅಂಥೇಳಿ ಒಂದು ಒಂದು ತುತ್ತಷ್ಟೇ ತಿಂದಿದ್ದೀನಿ ಇವತ್ತು. ಸೊ ನಾನೇನು ಮಾಡಿದೆ ಅಂದರೆ, ನಾನು ಇದನ್ನು ವ್ಲಾಗ್ನ ಪೂರ್ತಿ ಎಲ್ಲ ಮಾಡ್ಕೊಂಡಿಲ್ಲ, ಸ್ವಲ್ಪ ಮಸಾಲೆ ಐಟಮ್ಮು ಏನೇನು ಹುರ್ಕೊಂಡೆ ಏನೇನು ಮಾಡ್ಕೊಂಡೆ ಅನ್ನೋದನ್ನು ಅಷ್ಟೇ ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದು. ಆಮೇಲೆ ನಮ್ಮಮ್ಮನೂ ಮನೇಲಿ ಇರಲಿಲ್ಲ, ಅವರು ಮೇ ನಮ್ಮ ನಮ್ಮ ಅಣ್ಣವ್ರ ಊರಲ್ಲಿ ಕುರಿ ಕಡ್ದಿದ್ರು, ಅಲ್ಲಿ ಹೋಗಿದ್ರು. ಊಟ ಮಾಡ್ಕೊಂಬರೋಣ ಅಂತ ಅವ್ರು ಅಲ್ಲಿ ಹೋಗಿದ್ರು. ಆಮೇಲೆ ರಂಜಿತಾನು ಪಾಪ ಅವಳಿಗೂ ಮನೇಲಿ ಕೆಲಸ ಅಲ್ವ, ಅವಳು ಅಲ್ಲಿ ಹೋಗಿದ್ಲು.
ಸೊ ಎಲ್ಲರೂ ಮನೆ ಹಬ್ಬ ಹೇಗೆ ನಡೀತಿದೆ ಎಲ್ಲರೂ ಕಮೆಂಟ್ ಮಾಡಿ. ಸೊ ನಮ್ಮ ಮನೇಲಿ ನಮ್ಮಮ್ಮ ಮೇಡ್ಲೇರಿಗೆ ಹೋದರು, ನಮ್ಮ ಮನೆ ದೇವ ನಮ್ಮ ಅಣ್ಣವ್ರ ಮನೆಗೆ ಊಟಕ್ಕೆ ಅಂಥೇಳಿ. ನಮ್ಮ ಕಡೆಯಲ್ಲಿ ಪಂಚಮಿ ಹಬ್ಬ ನಡೀತಿದೆ, ಅಲ್ಲಿ ನೋಡಿದ್ರೆ ಅವರು ಮಟನ್ ಅಡುಗೆ ಎಲ್ಲ ಮಾಡಿದ್ದಾರೆ. ಅಂದರೆ ಒಂದು ನಮ್ಮೂರಲ್ಲಿ ಹಿಂಗೆ ಮೊನ್ನೆ ನಮ್ಮ ಚಿಕ್ಕ ನಮ್ಮ ಕಾಕರೂರಲ್ಲೂ ಕುರಿ ಕಡ್ದಿದ್ರು. ನಮ್ಮ ಅವತ್ತಿನ ದಿನ ಇಲ್ಲಿ ಇದು ಇತ್ತು, ರೊಟ್ಟಿ ಹಬ್ಬ ಇತ್ತು. ಒಂದೊಂದು ದಿನ ಒಂದೊಂದು ಥರ ಆಚರಣೆಗಳಿದೆ. ಸೊ ನಾನಿವಾಗ ಕಟ್ಟಿನ ಸಾರಿಗೆ ಇಷ್ಟು ರುಬ್ಕೊಂಡು ಇಟ್ಕೊಂಡಿದ್ದೀನಿ ಆಲ್ರೆಡಿ. ಆ್ಯಂಡ್ ಬೇಳೆ ಬೇಯಿಸ್ಕೊಂಡು ಹೋಳಿಗೆಗೆ, ಇದು ಬೇಳೆ ಬೇಯಿಸ್ಕೊಂಡು ಹೋಳಿಗೆಗೆ ಆಲ್ರೆಡಿ ಇದು ಕಟ್ಟಿನ ಸಾರಿಗೆ ಸ್ವಲ್ಪ ತಕ್ಕೊಂಡಿದ್ದೀನಿ. ಮತ್ತು ಮೈದಾ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಮತ್ತು ಹೂರಣ ಸ್ವಲ್ಪ ಹೂರಣನೂ ಆಲ್ರೆಡಿ ರುಬ್ಕೊಂಡು ಎಲ್ಲ ಇದು ಮಾಡಿ ಇಟ್ಕೊಂಡು ಇಟ್ಕೊಂಡಿದ್ದೀನಿ. ಏನಿದ್ರು ಸಾಂಬಾರು ಮಾಡಿ ಹೋಳಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಇನ್ನೊಂದು ವಿಚಾರ ಏನು ಶೇರ್ ಮಾಡಬೇಕಪ್ಪ ಅಂದರೆ, ನಾನು ಇದು ಫಸ್ಟು ಎರಡನೇ ಟೈಮ್ ನಾನು ಹೋಳಿಗೆ ಮಾಡ್ತಾ ಇರೋದು, ಕಟ್ಟಿನ ಸಾರು ಮಾಡ್ತಾ ಇರೋದು ಫಸ್ಟ್ ಟೈಮು. ಸೊ ನಮ್ಮಮ್ಮ ಊರಿಗೆ ಹೋದರು, ಅವರೊಂಚೂರು ನನಗೆ ಈ ಕಟ್ಟಿನ ಸಾರು ಮಾಡೋಕ್ಕೆ ಮತ್ತು ಹೋಳಿಗೆಗೆ ಏನೇನು ಬೇಕೋ ಅದೆಲ್ಲ ಹೇಳ್ಕೊಟ್ಟು ಹೋಗಿದ್ದಾರೆ. ನಾನೀಗ ಆಲ್ರೆಡಿ ಮಸಾಲ ಕಟ್ಟಿನ ಸಾರಿಗೆ ಮಸಾಲ ಏನೇನು ಬೇಕೋ ಅದನ್ನೆಲ್ಲನೂ ಹುರಿದಿಟ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋದು ಅಷ್ಟೇ ಬಾಕಿ ಇರೋದು ಕಟ್ಟಿನ ಸಾಂಬಾರಿಗೆ. ಮತ್ತು ಹೋಳಿಗೆ ಕಟ್ಟು, ಹೋಳಿಗೆ ಬೇಳೆ ಹಾಕಿರ್ತೀವಲ್ಲ, ಬೇಳೆ ಕಟ್ಟನ್ನ ಅರ್ಧ ಸ್ವಲ್ಪ ತಕ್ಕೊಂಡಿದ್ದೀನಿ. ಆಮೇಲೆ ಬೇಳೆನ ಎಲ್ಲ ರುಬ್ಕೊಂಡಿದ್ದೀನಿ ಹೋಳಿಗೆ ಮಾಡೋಕ್ಕೆ. ಆಮೇಲೆ ಮೈದಾ ಹಿಟ್ಟು ಕಲಸಿಟ್ಟಿನಿ, ಹೂರ್ಣನೂ ರೆಡಿ ಇದೆ. ಇವಾಗ ಸ್ವಲ್ಪ ಸಾಂಬಾರು ಮಾಡಿಕೊಂಡು ಸಾಂಬಾರು ಮಾಡಿಕೊಂಡು ಆಮೇಲೆ ಹೋಳಿಗೆ ಸ್ಟಾರ್ಟ್ ಮಾಡೋದು. ಏನಪ್ಪ ಅಂದರೆ, ನಾನು ಫಸ್ಟ್ ಟೈಮ್ ಹೋಳಿಗೆ ಮಾಡಿದ್ದು ಯಾವಾಗ ಅಂದರೆ, ನಾನೊಂದು ಐದು ವಾರ ಚಿಕ್ಕಟ್ಟಿ ಚೌಡಮ್ಮನ ಗುಡಿಗೆ ಹೋಗ್ತಿದ್ದೆ. ಐದು ಶುಕ್ರವಾರ, ಲಾಸ್ಟ್ನೇ ಶುಕ್ರವಾರ ನಾನು ಬೇಡ್ಕೊಂಡಿದ್ದೆ, ಹಿಂಗೇನಾದರೂ ಮಾಡ್ಕೊಂಡು ಸ್ವೀಟ್ ಏನಾದ್ರು ಮಾಡ್ಕೊಂಬರ್ತೀನಿ ಅಂತ. ಅವತ್ತು ಏನಾಗಿತ್ತಂದರೆ, ನಾನು ಮೇ ಬಿ ಅದಕ್ಕೆ ಫಸ್ಟ್ ಟೈಮ್ ನಾನು ಯಾರನ್ನೂ ಯಾವ ಯೂಟ್ಯೂಬ್ ಚಾನಲು ನೋಡಿಲ್ಲ. ಇಲ್ಲಿ ನಮ್ಮ ಮನೇಲಿ ಮಾಡೋದು ಅದು ಇದು ಒಂಚೂರು ನೋಡ್ಕೊಂಡು ಅದೇ ತಲೇಲಿ ಇಟ್ಕೊಂಡು ನಾನೇ ಒಂಥರ ಮಾಡಿದೆ. ಅದು ಮೈದಾ ಹಿಟ್ಟು ಸ್ವಲ್ಪ ಜಾಸ್ತಿ ಆಗಿತ್ತು, ಮತ್ತು ಹೂರಣ ತುಂಬ ಕಡಿಮೆ ಆಗಿತ್ತು. ಅಂದರೆ ಒಂಥರ ರಟ್ಟು ಥರ ಆಗಿಬಿಟ್ಟಿತ್ತು, ಅದು ಒಂಥರ ಚಪಾತಿ ಪರಾತ ಥರ ಆಗಿಬಿಟ್ಟಿತ್ತು. ಈ ಆಲೂ ಪರಾಟ ಮಾಡ್ತಾರಲ್ಲ ಆ ಥರ ಆಗಿಬಿಟ್ಟಿತ್ತು, ಅಷ್ಟು ಚೆನ್ನಾಗಿ ಆಗಿರಲಿಲ್ಲ. ಆ್ಯಂಡ್ ಇದು ನನ್ನ ಸೆಕೆಂಡ್ ಟೈಮ್ ನಾನು ಮಾಡ್ತಾ ಇರೋದು. ಆ್ಯಂಡ್ ಇದು ನೀಟಾಗಿ ಮಾಡ್ತಿರೋದು ಇವಾಗಲೇ ಅನಿಸುತ್ತೆ ನಾನು. ಸೊ ಇವಾಗ ಆಲ್ರೆಡಿ ನೀವು ನೋಡ್ತಿರ್ಬೋದು, ಇದು ಮಸಾಲೆ ಎಲ್ಲನೂ ರುಬ್ಕೊಂಡಿದ್ದೀನಿ ಸಾಂಬಾರಿಗೆ. ಆಮೇಲೆ ಸ್ವಲ್ಪ ಬೇಳೆ ಬೇಯಿಸ್ಕೊಂಡು ಬೇಳೆ ಕಟ್ಟನ್ನು ಎತ್ತಿಟ್ಕೊಂಡಿದ್ದೀನಿ ಸಾಂಬಾರಿಗೆ. ಈಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಆ್ಯಂಡ್ ಅದಾದಮೇಲೆ ಮೈದಾ ಹಿಟ್ಟನ್ನ ಕಲಸ್ಕೊಂಡು ಇಟ್ಕೊಂಡಿದ್ದೀನಿ ಹೋಳಿಗೆಗೆ. ಹೂರ್ಣನೂ ರುಬ್ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಏನಿಲ್ಲ, ಇನ್ನೊಂದು ಅವರ್ ಅಷ್ಟೇ ಮುಗಿಯುತ್ತೆ ಎಲ್ಲನೂ. ಆಮೇಲೆ ಇನ್ನೊಂದು ವಿಚಿತ್ರ ಏನಪ್ಪ ಅಂದರೆ, ನಮ್ಮೂರಲ್ಲಿ ಇವಾಗ ನಾಗರ ಪಂಚಮಿ, ಅಲ್ಲಿ ಅಲ್ಲಿ ನಮ್ಮ ಅಣ್ಣ ಮತ್ತು ನಮ್ಮ ಅಲ್ಲೆಲ್ಲ ಕುರಿ ಕಡಿತಿದ್ದಾರೆ. ನಮ್ಮ ಮಮ್ಮಿ ಅಲ್ಲಿ ಊಟಕ್ಕೆ ಹೋಗಿದ್ದಾರೆ ಇವಾಗ. ಆದರೆ ಒಂದೊಂದು
ನಿಮ್ಮ ಕಡೆ ಕಟ್ಟಿನ ಸಾರು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿತ್ತು ಕಟ್ಟಿನ ಸಾರು ಮಾತ್ರ. ನಮ್ಮ ಮಮ್ಮಿ ತುಂಬ ಇಷ್ಟಪಟ್ಟರು ಕಟ್ಟಿನ ಸಾರನ್ನ. ಆದರೆ ಹೋಳಿಗೆ ಸ್ವಲ್ಪ ದೊಡ್ಡದಾಗಬೇಕಾಗಿತ್ತು. ಬಟ್ ನಾನು ಸೆಕೆಂಡ್ ಟೈಮ್ ಮಾಡಿದ್ದು. ಆಮೇಲೆ ಇದು ನನಗೆ ಫಸ್ಟ್ ಟೈಮ್ ಥರ, ಯಾಕಂದ್ರೆ ನಾನು ನೀಟಾಗಿ ಮಾಡಿರೋದು ಇದೇ ಫಸ್ಟ್ ಟೈಮು. ಸ್ವಲ್ಪ ಇವತ್ತು ನನಗೂ ಕೆಲವೊಂದಷ್ಟು ಗೊತ್ತಾಯಿತು ಹೆಂಗೆ ಮಾಡಬೇಕು ಏನು ಮಾಡಬೇಕು ಅನ್ನೋದು. ಮೇ ಬಿ ನೆಕ್ಸ್ಟ್ ಟೈಮ್ಗೆ ಎಲ್ಲ ಸರಿಯಾಗುತ್ತೆ ಅಂತ ಅನ್ಕೋತೀನಿ. ನೋಡಿ ಹೆಂಗೆ ಮಾಡಿದ್ದೀನಿ ಅಂತ ನೀವೇ ಹೇಳಿ, ಕರೆಕ್ಟಾ ರಾಂಗಾ ರೈಟಾ ಅಂತ ಹೇಳಿ.
ಸೊ ಟೆಂಪಲ್ಗೆ ಹೋಗೋಕೆ ಇವಾಗ ದೇವರಿಗೆ ಎಡೆ ಕೊಟ್ಟು ಬರೋಕ್ಕೆ ರೆಡಿ ಆಗ್ತಿದ್ದೀನಿ. ಸೊ ಫಸ್ಟು ದೇವರಿಗೆ ಎಡೆ ಕೊಟ್ಟು ಬಂದು ಆಮೇಲೆ ಯಾಕೋ ಕಣ್ಣಲ್ಲಿ ನೀರು ಹೆವಿ ಬರ್ತವೆ. ಫೋನ್ ನಾನು ಎಣ್ಣೆ ಆಗೋದಲ್ಲದೆ ಟ್ರೈಪೋಡೆಲ್ಲ ಎಣ್ಣೆ ಆಗಿಬಿಟ್ಟಿದೆ. ಅಂದರೆ ಅಲ್ಲಿ ಹೋಳಿಗೆ ಮಾಡಬೇಕಾದ್ರೆ ಟ್ರೈಪೋಡ್ನ ಹಂಗೆ ಹಿಂಗೆ ತಿರುಗಿಸಿ ತಿರುಗಿಸಿ. ಸೊ ಫಸ್ಟು ಸ್ವಲ್ಪ ಮುಖ ತೊಳ್ಕೊತೀನಿ. ಫೇಸೆಲ್ಲ ಫುಲ್ಲು ಆಯಿಲ್ ಆಯಿಲ್ ಥರ ಅನಿಸ್ತಿದೆ. ನನ್ನ ಫೇಸ್ ವಾಶ್ ಅಲ್ಲೇ ಇಟ್ಟಿದೆ, ಅದು ಸಿಗ್ತಾನೆ ಇಲ್ಲ. ಸೊ ಸೊ ಇವಾಗ ರೆಡಿ ಆಗಿದ್ದೀನಿ. ರಂಜಿತಾ ಬರೋಕ್ಕೆ ಹೇಳಿದ್ದೀನಿ. ಮತ್ತು ಅಡುಗೆ ಮಾಡಿದ್ದು ಪ್ರತಿಯೊಂದನ್ನು ವಾಶ್ ಮಾಡಿಕೊಂಡು ಕ್ಲಿಯರಾಗಿ ಕಸ ಹೊಡೆದು ಕೊಟ್ಲು ಪಾಪ ರಂಜಿತಾ. ಆ್ಯಂಡ್ ಆ್ಯಂಡ್ ಸ್ವಲ್ಪ ಅಡುಗೆ ಮನೆಯೆಲ್ಲ ಮತ್ತೆ ವಾಶ್ ಮಾಡಿಕೊಂಡು ಇವಾಗ ದೇವರಿಗೆ ಎಡೆ ಕೊಡೋಕೆ ಹೋಗಬೇಕು. ಆಮೇಲೆ ಟೈಮ್ ಬಂದು ಟೈಮ್ ಆಲ್ರೆಡಿ ಮೂರು ಗಂಟೆ ಆಗಿ ಬಂದಿದೆ. ನಾವು ಒನ್ ಅವರ್ ಆಗ ಆಗುತ್ತೆ, ಇನ್ನೂ ಒನ್ ಅವರ್ ಆಗುತ್ತೆ ಹೋಗಿ ಎಡೆ ಕೊಟ್ಟು ಬರೋಕ್ಕೆ. ಆಮೇಲೆ ಫಸ್ಟು ನಾನು ಮನೆ ಮನೆ ದೇವರಿಗೆ, ಅಂದರೆ ಮನೆಯಲ್ಲಿರೋ ದೇವರಿಗೆ ಎಡೆ ಕೊಡಬೇಕಲ್ವ, ಅದಕ್ಕೆ ರೆಡಿ ಮಾಡ್ಕೋತೀನಿ. ಸೊ ನಾವು ಇನ್ನೊಂದು ಏನು ಹೇಳಬೇಕಂದ್ರೆ, ಈಗ ಸದ್ಯಕ್ಕೆ ಸೊ ಈಗೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ರಂಜಿತಾ ಬರ್ತೀನಿ ಅಂತ ಹೇಳಿ ಇಲ್ಲೇ ಫೋನ್ ಬಿಟ್ಟು ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ. ಯಾವಾಗ ಬರ್ತಾಳೋ ಗೊತ್ತಿಲ್ಲ. ಅವಳು ಏನಾರು ಲೇಟ್ ಮಾಡಲಿ, ಅವಳಿಗಿದೆ ಹೇಳ್ತಾ ಇದ್ದೀನಿ, ವ್ಲಾಗಲ್ಲೇನೇ ಹೇಳ್ತಿದ್ದೀನಿ, ಆಮೇಲೆ ವ್ಲಾಗ್ ಕಂಟಿನ್ಯೂ ಆದಮೇಲೂ ಹೇಳ್ತೀನಿ. ಅವಳು ಏನಾರ ಇನ್ನು ಐದು ನಿಮಿಷದ ಒಳಗಡೆ ಬಂದಿಲ್ಲ ಅಂದರೆ ಅವಳು ಹೆಂಗೆ ನನ್ನ ಜೊತೆ ಬೈಸ್ಕೊಂತಾರೋ ಗೊತ್ತಿಲ್ಲ. ಈಗ ಹೋಗಿನೇ ಹತ್ತು ನಿಮಿಷ ಆಯ್ತು ಅವಳು ಆಲ್ರೆಡಿ. ನಾ ರೆಡಿಯಾಗಿ ಮತ್ತು ಅದನ್ನೆಲ್ಲ ರೆಡಿ ಮಾಡಿಕೊಂಡ್ರು ಇನ್ನೂ ನಾ ಪತ್ತೆ ಏನೂ ಬಂದಿಲ್ಲ, ಬರಲಿ ಅವಳು. ಸೊ ನಂದು ಎಲ್ಲ ಆಲ್ಮೋಸ್ಟ್ ಆದಂಗೆ ಹೋಗಿ ಅಲ್ಲಿ ಗಂಗೆ ಪೂಜೆ ಮಾಡಬೇಕಂತೆ ನಮ್ಮ ಮಮ್ಮಿ ಹೇಳೋಗಿದ್ದಾರೆ ಹೆಂಗೆ ಮಾಡಬೇಕು ಅಂತ ಏನು ಅಂತ. ಇದು ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ಸೊ ಗಂಗೆ ಪೂಜೆ ಮಾಡಿ.
ಸೊ ನಾವು ಫಸ್ಟ್ ಹೋಗಿ ಚೀಕಟಿ ಚೌಡಮ್ಮ ಗುಡಿಗೆ ಹೋಗಿ ಎಡೆ ಕೊಟ್ಟು ಆಮೇಲೆ ಫಸ್ಟ್ ಟೈಮ್ ನಾವು ಗಂಗೆ ಪೂಜೆ ಮಾಡಿದ್ದು. ಅದೆಲ್ಲ ಕ್ಲಿಪ್ಸು ರಂಜಿತಾ ಅವಳು ಮಲ್ಕೊಂಡಿದ್ದಾಳೆ, ಹಾಗಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಹಾಕ್ತೀನಿ. ನಾವು ಅದಾದಮೇಲೆ ಮನೆಗೆ ಬಂದು ಫುಲ್ಲು ಹೊಟ್ಟೆ ಹಸಿವಾಗಿತ್ತು. ಅವಳು ಪಲ್ಯ ತಂದು ಕೊಟ್ಟಿದ್ಲು, ಕಡಲೆಕಾಳು ಪಲ್ಯ ನಾವು ಮಾಡಿರಲಿಲ್ಲ ಅಂಥೇಳಿ. ಅವಳು ಹೆವಿ ಖಾರ ಅಂದರೆ ಖಾರ ಹಾಕಿದ್ಲು, ತುಂಬ ಖಾರ ಅಂದರೆ ಖಾರ ಇತ್ತು. ಆದರೂ ಎರಡು ರೊಟ್ಟಿ ತಿಂದು, ನಾ ಹೋಳಿಗೆ ಏನು ತಿನ್ನಲಿಲ್ಲ, ಎರಡು ರೊಟ್ಟಿ ತಿಂದು ಅನ್ನ ಸಾರು ಊಟ ಮಾಡಿದೆ. ಅವಳು ಹೋಳಿಗೆ ಮತ್ತು ರೊಟ್ಟಿ ತಿಂದು ಅನ್ನ ಸಾಂಬಾರು ಊಟ ಮಾಡಿದ್ಲು. ಅದಾದಮೇಲೆ ನಾನು ಒನ್ ಅವರ್ ಮಲ್ಕೊಂಡಿದ್ದೆ. ಅದಾದಮೇಲೆ ಮತ್ತೆ ವಾಕ್ ಬಂದ್ವಿ. ವಾಕ್ ಬಂದ್ವಿ, ಮಳೆ ಶುರುವಾಯಿತು.
ತಡಿಯೇ.
ಹಾಗಾಗಿ ಅಲ್ಲಿ ಮನೆ ಬಂದು
ಬಂದ್ರೂ ಹಾಕಿರೋ ಬಟ್ಟೆ ಮಾತ್ರ ತೆಗೆದೇ ಮಲ್ಕೋಬೇಕು, ಇಲ್ಲಾಂದರೆ ನಾಯಿ ಫುಲ್ಲು ಹಾಳು ಮಾಡಿಬಿಡುತ್ತೆ. ಅಂದರೆ ಬಟ್ಟೆ ಎಲ್ಲ ಹರಿದಾಕ್ಬಿಡುತ್ತೆ ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ. ಹೊಸ ಹೊಸ ಸೀರೆದು ಅದಿದು ಹಾಕಿರ್ತಾರ, ಹಾಗಾಗಿ ಅಷ್ಟು ಬಟ್ಟೆ ತೊಗೋಬೇಕು. ಸೊ ಆ ಕಡೆನೂ ಬಟ್ಟೆ ತೊಗೊಂಬಂದಿದ್ದೀನಿ ಆಲ್ರೆಡಿ. ಈಗ ಬಂದು ಆಸ್ತಾನೆ. ಸೊ ಹಿಂಗೇನು ಹಿಂಗೆ ಸೈಡಿಗೆ ಹಿಂಗೆ ಬಟ್ಟೆಯಲ್ಲಿ ಬಿಡೋಂಗಿಲ್ಲ ಎಲ್ಲ.
ಸೊ ಇಲ್ಲಿವರೆಗೂ ಯಾರ್ಯಾರು ನೋಡಿದ್ರೆ ಎಲ್ಲರಿಗೂ thank you so much. And ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And like and share comment ಮಾಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ thank you.